Hi, hello friends, welcome back to my channel Aruna HL Creationsಗೆ ಸ್ವಾಗತ. ಫ್ರೆಂಡ್ಸ್, ಇವಾಗ ದೀಪಾವಳಿ ಹಬ್ಬ ಬಂತಲ್ಲ, ಫೇಸ್ ಚೆನ್ನಾಗಿ ಗ್ಲೋ ಆಗಿ ಕಾಣಿಸ್ಬೇಕು. ನಾವು makeup ಮಾಡಿಕೊಂಡ್ರೆ ಸಹಿತ ಚೆನ್ನಾಗಿ ಕಾಣಿಸ್ಬೇಕು. ಅದಕ್ಕೋಸ್ಕರ ಒಂದು 6 ಥರ 6 ಸ್ಟೆಪ್ಪಲ್ಲಿ ನಿಮಗೆ ಇವತ್ತು ಫೇಸ್ ಪ್ಯಾಕ್ ಮಾಡೋದು ಯಾವ ಥರ ಅಂತ ಹೇಳ್ಕೊಡ್ತೀನಿ. ಮನೆಯಲ್ಲಿರುವಂಥ ಕಿಚನ್ ಐಟಮ್ನಲ್ಲೇ ಇರುವಂಥ ಐಟಮ್ಸಿಂದ, ಅಡುಗೆ ಮನೆಯಿಂದಲೇ ತೆಗೆದುಕೊಂಡು ನಾವು ಸಣ್ಣ ಪುಟ್ಟದಾಗಿ ಫೇಸ್ ಪ್ಯಾಕು ಮಾಡ್ಕೋಬೋದು. ಅದು 6 ಸ್ಟೆಪ್ಪಲ್ಲಿ ಇರುತ್ತೆ. ಬನ್ನಿ, ಮೊದಲು ಯಾವುದು ಅಂದರೆ ಒಂದನೇ ಸ್ಟೆಪ್ಪು, ಮೊದಲು ಐಸ್ ತೊಗೋಬೇಕು, ಐಸ್ ಟ್ಯೂಬ್ ತೊಗೋಬೇಕು. ಐಸ್ ಟ್ಯೂಬ್ ತೊಗೊಂಡು ನಂತರ ವಾಟರ್ ತೆಕ್ಕೋಬೇಕು. ವಾಟರ್ನ ಇದರಲ್ಲಿ ಮಿಕ್ಸ್ ಮಾಡಿ
ಫ್ರೆಂಡ್ಸ್, ಐಸ್ ಟ್ಯೂಬ್ನ ವಾಟರಲ್ಲಿ ಮಿಕ್ಸ್ ಮಾಡಿ ಒಂದು 10ರಿಂದ 15 ಮಿಕ್ಸ್ ಮಾಡಿ ಟ್ಯೂಬ್ನ, ಆಮೇಲೆ ಡಿಪ್ ಮಾಡಿ ಮುಖನ.
2ರಿಂದ 3 ಸರಿ ಮಾಡಬೇಕು ಇದನ್ನು. ಮೊದಲು ಹಿಂಗೆ ಫೇಸ್ ಹಿಂಗೆ ಒಳಗಿಟ್ಟು 10 ಕೌಂಟ್ ಮಾಡಬೇಕು. ಈ ಥರ 2ರಿಂದ 3 ಸರಿ ಮಾಡಬೇಕು. ಬನ್ನಿ, ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಇವಾಗ ಒನ್ ಟೈಮ್ ಆಯಿತು. ಹಂಗೆ ಒಂದು 2 ನಿಮಿಷ ಬಿಟ್ಟು ಮತ್ತೆ ಮತ್ತೆ ಡಿಪ್ ಮಾಡಬೇಕು. ಜಾಸ್ತಿ ಒತ್ತಿ ತೋರಿಸ್ಕೋಬಾರ್ದು, ಇಷ್ಟ ಪ್ರೆಸ್ ಮಾಡಬೇಕು. ಮತ್ತೆ ಇದೇ ಥರ ಮತ್ತೆ 2 ನಿಮಿಷ ವೆಯ್ಟ್ ಮಾಡಿ ಮತ್ತೆ ಡಿಪ್ ಮಾಡಬೇಕು.
ಓಕೆ, ಈ ಥರ ಮಾಡಿದರೆ ಪೋರ್ಸ್ ಎಲ್ಲ ಕ್ಲೋಸ್ ಆಗ್ತದೆ, ಸ್ಕಿನ್ನು ಟೈಟ್ ಬರುತ್ತೆ. ಈ ಥರ ನೆಕ್ಸ್ಟು ಎರಡನೇ ಸ್ಟೆಪ್ ಏನಪ್ಪ ಅಂತಂದರೆ ರಾ ಮಿಲ್ಕ್ ತೊಗೋಬೇಕು. ಹಸಿ ಹಾಲನ್ನೇ ಹಾಗೆ ಎತ್ತಿಟ್ಕೋಬೇಕು, ಅದನ್ನೇ ತೊಗೋಬೇಕು. ನಂತರ ಇದಕ್ಕೆ ಕಾಟನ್ ತೊಗೋಬೇಕು, ಕಾಟನು ಅಥವಾ ಟಿಶ್ಯೂ ಪೇಪರ್ ತೊಗೋಬೇಕು. ಟಿಶ್ಯೂ ಪೇಪರ್ ತೊಗೊಂಡು ಈ ಥರ ಡಿಪ್ ಮಾಡಿಕೊಂಡು ಇದರಲ್ಲಿ ಈ ಥರ ಸ್ಪ್ರೆಡ್ ಮಾಡಬೇಕು. ಹಸಿ ಹಾಲು ಇದು ಪ್ರಕೃತಿಯಾಗಿ ಬಂದಿರ್ತದಲ್ಲ, ಟೋನಿಂಗ್ ಕೊಡುತ್ತೆ ಮತ್ತು ಡೆಡ್ ಸ್ಕಿನ್ ಇರುತ್ತಲ್ಲ ಅದೆಲ್ಲ ರಿಮೂವ್ ಆಗುತ್ತೆ. ವೈಟ್ ಡೆಡ್ ಸ್ಕಿನ್ ಇರುತ್ತಲ್ಲ ಅದೆಲ್ಲ ರಿಮೂವ್ ಆಗುತ್ತೆ. ಈ ಥರ ಒಂದು ವಾರದಾಗ 2ರಿಂದ 3 ಸಾರಿ ಆದರೂ ಮಾಡ್ಬೋದು. ಇವಾಗ ಎಲ್ಲಾರ ಮದುವೆಗೆ ಹೋಗ್ತಿರ್ತೀವಿ, ಯಾವ್ದಾರು ಫಂಕ್ಷನ್ಗೆ ಹೋಗ್ತಿರ್ತೀವಪ್ಪ ಅಂತಂದರೆ ಈ ಥರ ಸ್ಟೆಪ್ ಬೈ ಸ್ಟೆಪ್ ಮಾಡಿ. ಓಕೆ, ನೈಟ್ ಮಲಗುವಾಗಾದರೂ ಸಹಿತ ಡೈಲಿ ಅಲೋವೆರಾ ಜೆಲ್ ಆಗಲಿ ಮತ್ತು ಕೊಕೊನಟ್ ಆಯಿಲ್ ಆಗಲಿ ಹಚ್ಕೊತಾ ಇರಿ. ನೋಡಿ, ಈ ಥರ ಕಣ್ಣು ಸುತ್ತಮುತ್ತ ಎಲ್ಲ ಕರ್ಕರ್ಗೆ ಇರುತ್ತೆ, ಕಿವಿ ಹತ್ರ ಎಲ್ಲ ಹಚ್ಕೋಬೇಕು. ಹೀಗೆ ಒಂದು 10 ನಿಮಿಷ ಬಿಡಿ. ನೋಡಿ, ಸ್ವಲ್ಪ ಸ್ಪ್ರೆಡ್ ಆಗಲಿ. ಇದು ಲ್ಯಾಕ್ಟಿ ಆ್ಯಸಿಡ್ ಇರುತ್ತೆ, ಅದೆಲ್ಲ ಬಿಡುಗಡೆ ಆಗುತ್ತೆ ಮತ್ತು ಸಾಫ್ಟ್ ಸ್ಕಿನ್ ಆಗುತ್ತೆ, ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಆಗುತ್ತೆ ಮತ್ತು ಹೈಡ್ರೇಟ್ ಆಗುತ್ತೆ ಸ್ಕಿನ್ ಎಲ್ಲ. ಹಾಗಾಗಿ ಈ ಥರ ನಾವು ಫೇಸ್ ಪ್ಯಾಕು ಮನೆಯಲ್ಲೇ ಮಾಡ್ಕೋಬೋದು. ಟೈಟು ಬರುತ್ತೆ, ಸ್ಕಿನ್ ಎಲ್ಲ ಟೈಟ್ ಬರುತ್ತೆ. ಇದನ್ನು ಕಚ್ಚಾ ಹಾಲು ತೊಗೋಬೇಕು, ರಾ ಮಿಲ್ಕ್ ಬರ್ತದಲ್ಲ ಅದನ್ನೇ ತೊಗೋಬೇಕು. ಕಾಸೋಕ್ಕಿಂತ ಮುಂಚಿತವಾಗಿ ತೊಗೊಂಡು ಈ ಥರ ಟ್ಯಾನಿಂಗ್ ಆಗುತ್ತೆ. ಟ್ಯಾನಿಂಗ್ ಇದ್ದರೂ ಸಹಿತ ಇಲ್ಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಇರುತ್ತೆ ಮತ್ತು ಸ್ಕಿನ್ನೆಲ್ಲ ರೆಡ್ಡಿಶ್ ಬಂದಿರುತ್ತಲ್ವ, ಇದೆಲ್ಲ ಈ ಥರ ನಾವು ರಾ ಮಿಲ್ಕ್ ಹಚ್ಕೊಳೋದ್ರಿಂದ ಕ್ಲಿಯರ್ ಆಗುತ್ತೆ. ಓಕೆ, ಹೀಗೆ ಒಂದು ಅಪ್ಲೈ ಮಾಡಿ ಒಂದು 10 ನಿಮಿಷ ಬಿಟ್ಟು ನಂತರ ಕ್ಲೀನ್ ಮಾಡ್ಕೊಳ್ಳೋದು. ನೋಡಿ, ಒಂಥರ ಚೆನ್ನಾಗಿ ಕಾಣಿಸ್ತದೆ ಟೈಟಾಗಿ ಸ್ಕಿನ್ನು. ಈ ಥರ ದೀಪಾವಳಿ ಹಬ್ಬಕ್ಕೆ ನಾವೆಲ್ಲ ಕುಂಕುಮಕ್ಕೆಲ್ಲ ಹೋಗ್ತಿರ್ತೇವೆ, ಅವಾಗ ಒಂಥರ ಸ್ಮಾರ್ಟಾಗಿ ಹೋದರೆ ಎಲ್ಲರೂ ಖುಷಿ ಪಡ್ತಾರೆ. ಬನ್ನಿ, ತರ್ಡ್ ಸ್ಟೆಪ್ಪು ಯಾವುದಂತ ಹೇಳ್ಕೊಡ್ತೀನಿ. ತರ್ಡ್ ಸ್ಟೆಪ್ಪಿಗೆ ಬ್ರೂ ಕಾಫಿ ಪುಡಿ ಬೇಕು, ಅಥವಾ ಮನೆಯಲ್ಲಿರುವಂಥದ್ದೇ ಯಾವುದೇ ಕಾಫಿ ಪುಡಿ ಆದರೂ ತೊಗೋಬೋದು. ನಂತರ ಇದಕ್ಕೆ 1 ಚಮಚದಷ್ಟು ಕಡಲೆ ಹಿಟ್ಟು ತೊಗೊಳ್ಳಿ. ನಂತರ 1 ಚಮಚದಷ್ಟು ಜೇನುತುಪ್ಪ ತೊಗೊಳ್ಳಿ. ಯಾವುದಾದ್ರೂ ತೊಗೋಬೋದು, ಮನೆಯಲ್ಲಿರುವಂಥದ್ದೇ. ಇವಾಗ ಮೂರೂ ಒಂದೊಂದು ಚಮಚನ ಮಿಕ್ಸ್ ಮಾಡೋಣ. ಮತ್ತು 1 ಚಮಚ ಹಾಕ್ತಾಯಿದ್ದೀನಿ.
ಇವಾಗ ಒಂದು ಚಮಚ ಕಡಲೆ ಹಿಟ್ಟು ಸೇರಿಸ್ತಾ ಇದ್ದೀನಿ. ನಂತರ ಬ್ರೂ ಕಾಫಿ ಪುಡಿನೂ ಒಂದು ಚಮಚದಷ್ಟು ಸೇರಿಸ್ಬೇಕು. ಓಕೆ, ಇದನ್ನೆಲ್ಲ ಮಿಕ್ಸ್ ಮಾಡಬೇಕು. ಮತ್ತು ಏನು ಮಿಕ್ಸ್ ಮಾಡೋಂಗಿಲ್ಲ. ಸ್ವಲ್ಪ ಹಾಲು ಬೇಕಾದರೆ ಹಾಕ್ಕೊಳ್ಳಿ. ಜೇನುತುಪ್ಪ ಕಡಿಮೆ ಇರುತ್ತಲ್ಲ, ಸ್ವಲ್ಪ ಹಾಲು ಬೇಕಿದ್ರೆ ಹಾಕ್ಕೋಬೋದು. ಇದಕ್ಕೂ ರಾ ಮಿಲ್ಕೆ ಹಾಕ್ಕೊಳ್ಳಿ. ಸ್ವಲ್ಪ ಈ ಥರ ಪೇಸ್ಟ್ ಆಗಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮದ್ವೆಗೆಲ್ಲ ಹೋಗ್ತಾ ಇರ್ತೀವಲ್ವ, ಆವಾಗೆಲ್ಲ ಈ ಥರ ಒಂದು 4 ದಿನ ಮುಂಚಿತವಾಗಿ ಮಾಡ್ಕೊಂಡ್ವಿಯಪ್ಪ ಅಂದರೆ, ಇಲ್ಲ ನೈಟ್ ಮಾಡ್ಕೊಂಡ್ವಿ, ನೈಟ್ ಮಕ್ಕೊಂಡ್ವಿ ಅಂದರೆ ಸ್ಕಿನ್ನಿಗೂ ರೆಸ್ಟ್ ಸಿಗುತ್ತೆ. ಈ ಥರ ಸ್ಪೂನಿಂದನೂ ಅಪ್ಲೈ ಮಾಡ್ಬೋದು ನಾವು. ಇಲ್ಲಪ್ಪ ಕೈಲಿಂದ ಆದರೂ ಅಪ್ಲೈ ಮಾಡ್ತೀವಪ್ಪ ಅಂದರೆ ಕೈಲಿಂದನೂ ಅಪ್ಲೈ ಮಾಡ್ಬೋದು. ಇಲ್ಲೆಲ್ಲ ವೈಟ್ ಹೆಡ್ಸು, ಬ್ಲ್ಯಾಕ್ ಹೆಡ್ಸು ಎಲ್ಲ ಬಂದಿರ್ತದೆ ಇಲ್ಲೆಲ್ಲ, ಅದೆಲ್ಲ ಇದಕ್ಕೆ ರಿಮೂವ್ ಆಗುತ್ತೆ. ಡ್ರೈನೆಸ್ ಇರುತ್ತಲ್ಲ ಸ್ಕಿನ್ನು, ಅದು ಕಡಿಮೆ ಆಗುತ್ತೆ. ಮತ್ತು ಪಿಂಪಲ್ ಬರೋದಿಲ್ಲ. ನೆಕ್ಸ್ಟು ಆ್ಯಂಟಿ ಏಜೆಂಟಾಗಿ ವರ್ಕ್ ಮಾಡುತ್ತೆ ಈ ಥರ ಕ್ರೀಮ್ ಹಚ್ಕೊಳೋದ್ರಿಂದ. ನೀವೆಲ್ಲ ಇದೆಲ್ಲ ಮಾಡ್ಕೊಳಕ್ಕಾಗಲಿಲ್ಲಪ್ಪ ಅಂದ್ರೆ ಒಂದೊಂದೇ ಮಾಡ್ಕೋಬೋದು. ಇದೇ ಥರ ಒಂದು ಜೇನುತುಪ್ಪ ತೊಗೊಳೋದು, ಒಂದು ಕಡಲೆ ಹಿಟ್ಟು ತೊಗೊಳೋದು, ಒಂದು ಸ್ವಲ್ಪ ಹಾಲು ಹಾಕ್ಕೊಳೋದು, ಒಂದು ಸ್ವಲ್ಪ ಒಂದು ಕಾಫಿ ಪುಡಿ ಹಾಕ್ಕೊಂಡು ಒಂದು 10 ನಿಮಿಷ ಹೀಗೆ ಬಿಟ್ಕೊಂಡು ಮಲ್ಕೋ ತಗೊಂಡು ರಾತ್ರಿ ಮಕ್ಕೊಂಬಿಟ್ವಿಯಪ್ಪ ಅಂದರೆ ರೆಸ್ಟ್ ಆಗುತ್ತೆ ಸ್ಕಿನ್ನಿಗೆ. ಬೆಳಗ್ಗೆ ಎದ್ದು ಹಾಗೆ ನಾವು ಯಾವುದಾದ್ರೂ ಫಂಕ್ಷನ್ಗೆ ಹೋಗ್ಬೋದು makeup ಮಾಡಿಕೊಂಡು. ಇದ್ರ ಮೇಲೆ makeup ಮಾಡಿಕೊಂಡ್ರೆ ಸ್ಕಿನ್ನು ಗ್ಲೋ ಆಗೋದಿಲ್ಲ. ಈ ಥರ ಕುತ್ತಿಗೆ ಹತ್ರನೂ ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತೆ, ಕುತ್ತಿಗೆ ಸೈಡೂ ಅಪೋಸಿಟ್ಟಾಗಿ ಹಚ್ಕೋಬೇಕು ನಾವು. ಅವಾಗವಾಗ ಈ ಥರ ನಾವು ಸಹ ಏನಾದರೂ ಮುಖಕ್ಕೆ ಹಚ್ಕೊಳೋದು ಈ ಥರ ಎಲ್ಲ ಮಾಡ್ತಾಯಿದ್ವಿ ಅಂದರೆ ನಾವು ಡೈನಮಿಕ್ ಮಹಿಳೆ ಆಗ್ತಾ ಇರ್ಬೋದು. ಮತ್ತು ನಾವೆಲ್ಲ ಯಾವಾಗಲೂ ಡಲ್ಲಾಗೇ ಇರ್ತೀವಪ್ಪ, ಏನು ಅಪ್ಲೈನೇ ಮಾಡ್ಕೊಳಲ್ಲ ಅಂದರೆ ಏನು ಥ್ರಿಲ್ಲೇ ಇರಲ್ಲ ಜೀವನದಾಗ. ಅವಾಗವಾಗ ಈ ಟೈಪು ನಾವು ಏನಾದರೂ ಮಾಡ್ತಾ ಇರ್ಬೋದು. ಈ ಥರ ಅಪ್ಲೈ ಮಾಡಿಕೊಂಡು ನಾವು ಒಂದು 10 ನಿಮಿಷ ಹಾಗೆ ಬಿಟ್ಬಿಡೋಣ. ತಣ್ಣೀರಲ್ಲೇ ತೊಳ್ಕೊಂಬರೋದು ಇದನ್ನು.
ಮತ್ತು ಇವಾಗ ಒಂದು 10 ನಿಮಿಷ ರೆಸ್ಟ್ ತೊಗೊಳ್ಳಿ. ಸ್ಕಿನ್ ಈ ಥರ ಸ್ಮೂತ್ ಆಗಿರ್ತದಲ್ಲ, ಆವಾಗ ಈ ಥರ ನೋಸ್ ಹತ್ರ ಈ ಥರ ಇದು ಮಾಡೋದು. ಇಲ್ಲಿ ಈ ಥರ ಇಲ್ಲೆಲ್ಲ ಉಬ್ಬು ಬಂದುಬಿಡ್ತದಲ್ಲ, ಅವಾಗವಾಗ ನಾವು ಯಾವುದೇ ಕ್ರೀಮ್ ಹಚ್ಕೊಂಡ್ರು ಈ ಥರ ಅನ್ಕೋಬೇಕು. ಮತ್ತು ಈ ಥರ ಸೇಪ್ ಮಾಡಬೇಕು. ಮತ್ತು ಈ ಥರ ಹಿಂಗೆ ಪ್ರೆಸ್ ಮಾಡಬೇಕು. ಇವಾಗ ಇದನ್ನು ಹಚ್ಕೊಂಡಿವಲ್ಲ, ಆಗೋದಿಲ್ಲ, ಸ್ಕಿನ್ ಸಿಗೋದಿಲ್ಲ. ನಾವು ಯಾವುದಾದ್ರೂ ಮನೆಯಲ್ಲೇ ಇರೋವಂಥ ಮಾಯ್ಶ್ಚರೈಸರ್ ಕ್ರೀಮ್ ಅಪ್ಲೈ ಮಾಡ್ತಾ ಇರ್ತೀವಲ್ಲ, ಆವಾಗ ಈ ಥರ ಡೈಲಿ ಮಾಡ್ತಾ ಇರಬೇಕು. ಇಲ್ಲಿ ಕೆಳಗೆ ಈ ಥರ ದಪ್ಪ ಬರ್ತದಲ್ಲ, ಆವಾಗ ಆ ಥರ ಬರಬಾರ್ದಪ್ಪ ಅಂದರೆ ಮೇಲೆ ಎದ್ದು ಈ ಥರ ಮಾಡ್ತಾ ಇರಬೇಕು 120 ಟೈಮ್ಸ್ ಹಿಂಗೆಲ್ಲ. ಜೇನುತುಪ್ಪ ಹಾಕಿರ್ತೀವಲ್ವ, ಸ್ವೀಟಿಗೆ ಗ್ಲೋ ಆಗ್ತದೆ ಸ್ಕಿನ್ನು, ಪೋರ್ಸ್ ಎಲ್ಲ ಓಪನ್ ಆಗಿ ಗ್ಲೋ ಆಗುತ್ತೆ ಸ್ಕಿನ್ನು. ಈ ಥರ ಇವಾಗ ಹೋಗಿ ಮುಖ ವಾಶ್ ಮಾಡ್ಕೊಂಬರ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಟೈಟ್ ಆಯಿತು ಸ್ಕಿನ್ನು, ಗ್ಲೋನು ಬಂದದ. ಇವಾಗ ನೆಕ್ಸ್ಟು ನಾಲ್ಕನೇ ಸ್ಟೆಪ್ ಹೇಳ್ಕೊಡ್ತೀನಿ. ಇದಕ್ಕೆ ಏನೇನು ಬೇಕಪ್ಪ ಅಂತಂದರೆ, ಇವಾಗ ನಾಲ್ಕನೇ ಸ್ಟೆಪ್ಪಿಗೆ ಒಂದು ಬನಾನ ಬೇಕು ಮತ್ತು ಅಕ್ಕಿ ಹಿಟ್ಟು ಬೇಕು. ನಂತರ ಇದಕ್ಕೆ ಮೊಸರು ಬೇಕು. ಮನೆಯಲ್ಲಿ ಯಾವುದಿರುತ್ತೆ ಮೊಸರು ಅದಾದರೂ ನಡೆಯುತ್ತೆ. ಇದಕ್ಕೇನು ಹುಳಿ ಮೊಸರು ಬೇಕು ಅನ್ನೋದೇನಿಲ್ಲ. ಇವಾಗ ಇದನ್ನು ಮೂರೂ ಮಿಕ್ಸ್ ಮಾಡಿಕೊಂಡು ಒಂದು ಬಟ್ಲಲ್ಲಿ ಒಂದೊಂದು ಚಮಚ ಹಾಕ್ಕೋಬೇಕು. ಬಾಳೆಹಣ್ಣು ಮಾತ್ರ ಅರ್ಧ ಬಾಳೆಹಣ್ಣು ಹಾಕ್ಕೋಬೇಕು ಕಟ್ ಮಾಡಿಕೊಂಡು. ನೋಡಿ ಇವಾಗ ಇದನ್ನು ಈ ಥರ ಮಿಕ್ಸ್ ಮಾಡಬೇಕು. ಬಾಳೆಹಣ್ಣು ಫ್ರೆಶ್ ಮಾಡಿದರೆ ಮೆತ್ತಗಿರ್ತದಲ್ಲ, ಸರಿ ಹೋಗುತ್ತೆ, ಫ್ರೆಶ್ನೆಸ್ ಕಾಣಿಸುತ್ತೆ ಮುಖದಲ್ಲಿ. ಇನ್ನೇನು ಚಳಿಗಾಲ ಬಂತಲ್ವ, ಡ್ರೈ ಆಗ್ತಿರ್ತೈತೆ. ಈ ಥರ ಅವಾಗ ಅವಾಗ 10 ನಿಮಿಷ ನಮಗೆ ಟೈಮ್ ಕೊಟ್ಕೊಂಡು ಈ ಥರ ಹಾಕ್ಕೊತಾನೆ ಇರ್ಬೇಕು. ಅಡುಗೆ ಮನೆಗೆ ಇರ್ತೀವಲ್ವ, ಅಡುಗೆ ಮಾಡ್ಕೊತಾನೆ ಈ ಥರ ಅಪ್ಲೈ ಮಾಡ್ಕೋಬೋದು. ಇಲ್ಲಪ್ಪ ಅಂತಂದರೆ ನೈಟು ನಾವು ಅಪ್ಲೈ ಮಾಡಿಕೊಂಡು ಮಲ್ಕೊಂಡು ತೊಳ್ಕೊಂಡು ಮಕ್ಕೊಂಬಿಟ್ವಪ್ಪ ಅಂದರೆ ಆಯಿತು. ನೋಡಿ ಈ ಥರ ಫ್ರೆಶ್ ಆಯಿತು. ಚೆನ್ನಾಗಿ ಇದನ್ನೆಲ್ಲ ಈ ಥರ ಮಿಕ್ಸ್ ಮಾಡಬೇಕು. ಇವಾಗ ಈ ಥರ ಕಣ್ಣಿನ ಸುತ್ತ ಕಪ್ಪಿರುತ್ತಲ್ಲ, ಅದೆಲ್ಲ ಹೋಗುತ್ತೆ ಈ ಥರ ಅಪ್ಲೈ ಮಾಡ್ಕೊಂಡಿವಪ್ಪ ಅಂದರೆ. ಈ ಥರ ರೌಂಡ್ ರೌಂಡಾಗಿ ನಾವು ಮಸಾಜ್ ಮಾಡಬೇಕು. ಕುತ್ತಿಗೆಯಿಂದ ಸಹಿತ ಮಾಡಬೇಕು. ಕುತ್ತಿಗೆಯಿಂದ ಕಪ್ಪಾಗಿರುತ್ತಲ್ಲ, ಅಕ್ಕಿ ಹಿಟ್ಟು ಮೊಸರು ಸೇರಿಸಿದ್ವಪ್ಪ ಅಂತಂದರೆ ಅದೆಲ್ಲ ಡೆಡ್ ಸ್ಕಿನ್ ಎಲ್ಲ ಹೊರಗೆ ಬಂದುಬಿಡ್ತದೆ. ಚಮಕ್ಕಾಗಿ ಕಾಣಿಸ್ತೀವಿ. ಮತ್ತು ಡೆಡ್ ಸ್ಕಿನ್ನು ರೆಡ್ ರೆಡ್ ಇರ್ತದಲ್ಲ, ಅದೆಲ್ಲ ಹೋಗುತ್ತೆ. ನಂದೊಂದು ಬಿಸಿಲಿಗೆ ಹೋಗ್ಬಿಟ್ವಪ್ಪ ಅಂದರೆ ಇಲ್ಲಿ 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 ರೆಡ್ ಬಂದುಬಿಡ್ತದೆ. ಅವಾಗವಾಗ ಈ ಥರ ಮಾಡ್ತಾ ಇರಬೇಕು. ಇವಾಗ 5ನೇ ಸ್ಟೆಪ್ಸು, ಇದಕ್ಕೆ ಟ್ಯಾನಿಂಗ್ ಆಗಿರುತ್ತಲ್ವ, ಆವಾಗ ಇದನ್ನು ಅಪ್ಲೈ ಮಾಡ್ಕೋಬೇಕು. ನಂತರ ಒಂದು ಬಟ್ಲ ತೊಗೋಬೇಕು, ಒಂದು ಕೊಬ್ಬರಿ ಎಣ್ಣೆ ಬಾಟ್ಲು ತೊಗೋಬೇಕು. ಇದು ಅಲ್ವೇರಾ ಜೆಲ್ ಇತ್ತಂದ್ರೆ ಅದನ್ನೇ ಯೂಸ್ ಮಾಡಿ, ಇಲ್ಲಾಂದ್ರೆ ಅಲ್ವೇರಾ ಮನೇಲಿ ಇರ್ತದಲ್ಲ ಅದನ್ನೇ ತೆಗೆದುಕೊಳ್ಳಿ. ಇದು ಒಂದು ಚಮಚ ಜೆಲ್ಲು, ಇದು ಒಂದು ಚಮಚ ಕೊಬ್ಬರಿ ಎಣ್ಣೆ, ಎರಡು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಅಲ್ವೇರಾ ಜೆಲ್ ತೆಗೆದುಕೊಂಡಿನಿ. ಇವಾಗ ಕೊಬ್ಬರಿ ಎಣ್ಣೆ, ಯಾವುದು ಮನೇಲಿ ಕೊಬ್ಬರಿ ಎಣ್ಣೆ ಇರುತ್ತೋ ಅದನ್ನು ಒಂದು ಚಮಚದಷ್ಟು ತೆಗೆದುಕೊಳ್ಬೇಕು. ರಾತ್ರಿ ನಾವೇನಾದರೂ ಈ ಥರ ಫೇಶಿಯಲ್ ಮಾಡ್ಕೊಳಕ್ಕೆ ಆಗಲಿಲ್ಲಪ್ಪ ಅಂದ್ರೂ ಸಹಿತ ಒಂದು ಹನಿ ಕೊಬ್ಬರಿ ಎಣ್ಣೆನ ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಮಲ್ಕೋಬೋದು. ಇಲ್ಲಾಂದರೆ ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಅಥವಾ ಸಾಸಿವೆ ಎಣ್ಣೆ ಯಾವುದಾದ್ರೂ ಇರುತ್ತಲ್ಲ, ಬೆಡ್ರೂಮ್ನಲ್ಲಿ ಇಟ್ಕೊಳ್ರಿ. ಮಲ್ಕೊಳಕ್ಕಾರ ಒಂದೇ ಒಂದು ಡ್ರಾಪ್ ಕೈಗೆ ಸವರ್ಕೊಂಡು ಅಪ್ಲೈ ಮಾಡ್ಕೊಂಡು ಮುಖಕ್ಕೆ ಮಲ್ಕೊಂಬಿಡ್ರಿ. ಹಾಸಿಗೆಗೇನು ಹತ್ತಲ್ಲ, ಒಂದೇ ಡ್ರಾಪ್ ಹಾಕ್ಕೊಂಡಿರ್ತೀವಲ್ವ, ಬೆಳಗ್ಗೆ ಎದ್ದು ಮುಖ ತೊಕ್ಕೊಬೋದು. ಈ ಥರ ಅಪ್ಲೈ ಮಾಡಿದರೆ ಟ್ಯಾನಿಂಗು ಹೋಗುತ್ತೆ, ಡೆಡ್ ಸ್ಕಿನ್ನು ಹೋಗುತ್ತೆ, ಸ್ಕಿನ್ನು ಗ್ಲೋ ಬರುತ್ತೆ, ಚಮಕ್ಕಾಗಿ ಕಾಣಿಸುತ್ತೆ ಮುಖ. ಕಿವಿ ಹತ್ರ ಕಿವಿ ಹಿಂದೆ ಎಲ್ಲ ಹಾಕ್ಕೋಬೋದು. ಹೀಗೆ ಅಪ್ಲೈ ಮಾಡಿಕೊಂಡು ಒಂದು 10 ನಿಮಿಷ ರೆಸ್ಟ್ ತೊಗೊಂಡು ಮುಖ ಕ್ಲೀನ್ ಮಾಡ್ಕೊಂಬಂದ್ವಿ ಅಂದರೆ ಆಯಿತು.
ಫ್ರೆಂಡ್ಸ್, ಇದು ಎಲ್ಲ ಆಲ್ ಸ್ಕಿನ್ನವ್ರಿಗೂ, ಡ್ರೈ ಸ್ಕಿನ್ನು ಮತ್ತು ಆಯಿಲ್ ಸ್ಕಿನ್ನು ಎಲ್ಲರಿಗೂ ಇದು 6 ಸ್ಟೆಪ್ಸ್ ಹೇಳ್ಕೊಟ್ಟಿದ್ದೀನಲ್ಲ, ಯಾವುದಾದ್ರೂ ಮಾಡ್ಕೋಬೋದು. ಎಲ್ಲ ಸ್ಕಿನ್ನವ್ರಿಗೂ ಇದು ಬರುತ್ತೆ. ನೆಕ್ಸ್ಟು ನಾವು ಹಾಲಿನ ಪೌಡ್ರ್ ಬೇಕು. ನೆಕ್ಸ್ಟ್ ಸ್ಟೆಪ್ಪು ಒಂದು ಬಾಳೆಹಣ್ಣು, 6ನೇ ಸ್ಟೆಪ್ಪು, ಲಾಸ್ಟ್ನೇ ಸ್ಟೆಪ್ಪು ಒಂದು ಬಾಳೆಹಣ್ಣು, ಹಾಲಿನ ಪುಡಿ, ನೆಕ್ಸ್ಟು ಜೇನುತುಪ್ಪ 1 ಚಮಚ ಹಾಕ್ಬಿಟ್ವಪ್ಪ ಅಂದ್ರೆ ಆಯಿತು. ನೆಕ್ಸ್ಟು 6ನೇ ಸ್ಟೆಪ್ಸಿಗೆ ಒಂದು ಮಿಲ್ಕ್ ಪೌಡ್ರು, ಅಂಗಡಿಯಲ್ಲಿ ಸಿಗುತ್ತೆ, ಮಿಲ್ಕ್ ಪೌಡ್ರು ಕೊಡಿರಿ ಅಂದರೆ ಕೊಡ್ತಾರೆ. ಅದು 1 ಚಮಚ ತೊಗೋಬೇಕು. ಒಂದು ಇವಾಗ ಚೆನ್ನಾಗಿ ಮ್ಯಾಶ್ ಮಾಡಬೇಕು. ಬಾಳೆ ನಾವು ಕೈಯಿಂದನೇ ಸ್ಪ್ರೆಡ್ ಮಾಡಿದರೆ ಸ್ಪ್ರೆಡ್ ಆಗುತ್ತೆ. ಇವತ್ತು ಸ್ಪೂನಿಂದಾದರೂ ಸ್ಪ್ರೆಡ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಗ್ಲೋ ಆಗಿದೆ ಸ್ಕಿನ್ನು. ಇದು 6 ತೋರಿಸ್ಕೊಟ್ಟಿನಲ್ಲ, ಯಾವುದಾದ್ರೂ ಮಾಡ್ಬೋದು. ಹಾಲು ಸ್ಕಿನ್ನವರು ಮಾಡ್ಬೋದು. ನೈಟ್ ಮಾಡಿಬಿಡಿ, ರೆಸ್ಟ್ ಆಗುತ್ತೆ ಸ್ಕಿನ್ನಿಗೆ. ಬೆಳಗ್ಗೆ ಎದ್ದು ಯಥಾ ರೀತಿ makeup ಮಾಡ್ಕೋಬೋದು. ಇಲ್ಲಿ ಯಾವಾಗಲೂ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಇರುತ್ತೆ. ಇಲ್ಲಿ ಚೆನ್ನಾಗಿ ಸ್ವಲ್ಪ ಪ್ರೆಸ್ ಮಾಡಿ ನೋಡಿ, ಈ ಥರ ಕ್ರೀಮ್ ಆಗಿದೆ. ಈ ಥರ ಅಪ್ಲೈ ಮಾಡಿಕೊಂಡು ಹಾಗೆ ಬಿಡಿ. ಒಂದು 10ರಿಂದ 20 ನಿಮಿಷ ಬಿಟ್ಟು ಮುಖ ತೊಕ್ಕೊಬೋದು. ಬಿಸಿನೀರಿಂದ ತೊಳ್ಕೊಳ್ರಿ ಇದನ್ನು. ಫ್ರೆಂಡ್ಸ್, ಇದನ್ನು ದೀಪಾವಳಿಗೆ ಯಾವ ಥರ ಫೇಸ್ ಪ್ಯಾಕು ಹಾಕೊಳೋದು, ಮುಖನ ಗ್ಲೋನಾಗಿ ಯಾವ ಥರ ಇಡೋದಂತ ತೋರಿಸ್ಕೊಟ್ಟಿದ್ದೀನಿ. ನಾ ಸ್ಕಿಪ್ ಮಾಡದೆ ನೋಡಿ ವಿಡಿಯೋನ. ನೋಡೋದ್ರಿಂದ ನಿಮಗೆ ಯಾವುದ್ಯಾವ್ದು ಇಂಗ್ರೀಡಿಯೆಂಟ್ಸು ಯಾವ್ಯಾವಾಗ ಹಾಕೀನಿ, ಯಾವ ಯಾವ ಟೈಪ್ ಹಾಕಿದ್ದೀನಿ, ಏನೇನು ಯೂಸ್ ಆಗುತ್ತೆ ಅಂತಲೂ ಸಹಿತ ಹೇಳಿದ್ದೀನಿ. ಮತ್ತು ನಿಮ್ಗೆ ಗೊತ್ತಾಗೋದಿಲ್ಲ, ಹಾಗಾಗಿ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಬನ್ನಿ ಕ್ಲೀನ್ ಮಾಡ್ಕೊಂಬರೋಣ ಮುಖನ.
ಫ್ರೆಂಡ್ಸ್, ಎಲ್ಲ ಕ್ಲಿಯರ್ ಆಯಿತು, ಟ್ಯಾನ್ ಎಲ್ಲ ಹೋಯಿತು, ಮತ್ತು ಫೇಸನ್ನು ಗ್ಲೋ ಆಗಿ ಕಾಣಿಸ್ತಾ ಇದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಏನಾದರೂ ಯೂಸ್ಫುಲ್ ಅನಿಸಿತಪ್ಪ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಾಡಲಾರ್ದವರು ಮಾಡಿದವರಿಗೆ ಧನ್ಯವಾದ. Thank you.